ಕುಮಟಾ ತಾಲೂಕಿನ ಸೊಪ್ಪಿನಹೊಸಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಾಸೊಳ್ಳಿಯ ಯುವಕನೋರ್ವ ಏಕಾಏಕಿಯಾಗಿ ಕಾಣೆಯಾಗಿದ್ದು, ಪಾಲಕರಲ್ಲಿ ಆತಂಕ ಮೂಡುವಂತಾಗಿದೆ.
ಕುಮಟಾ ತಾಲೂಕಿನ ಸೊಪ್ಪಿನಹೊಸಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಾಸೊಳ್ಳಿಯ ನಿವಾಸಿಯಾದ ಮಂಜುನಾಥ ಮಾದೇವು ನಾಯ್ಕ್ 31 ವರ್ಷ ಕಾಣೆಯಾದ ಯುವಕ. ಈತನು ತನ್ನ ತಂದೆಯಾದ ಮಾದೇವು ನಾಯ್ಕ್ ಮಾಲೀಕತ್ವದ ಪ್ರಯಾಣಿಕರ ಟೆಂಪೋದಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡುತ್ತಿದ್ದು, ಮಾರ್ಚ್ 17ರಂದು ಕುಮಟಾ ಸಂತೆಗುಡಿ ಬಡಾಳ ರೂಟ್ ಮುಗಿಸಿ ಮರಳಿ ಕುಮಟಾದ ಪಿಕಪ್ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದಾನೆ. ಸಾಯಂಕಾಲ 5 ಗಂಟೆಯ ಹೊತ್ತಿಗೆ ಮತ್ತೆ ಬಡಾಳ ರೂಟ್ಗೆ ತೆರಳಲು ಟೆಂಪೋ ಸಿದ್ಧಗೊಂಡಾಗ ಈತ ನಾಪತ್ತೆಯಾಗಿದ್ದಾನೆ. ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. ಎಲ್ಲೆಡೆ ಹುಡುಕಾಡಿದರೂ ಈತನ ಪತ್ತೆಯಾಗಿಲ್ಲ. ಸ್ನೇಹಿತರು, ಸಂಬಂಧಿಕರ ಬಳಿಯೆಲ್ಲ ವಿಚಾರಿಸಿದರೂ ಪ್ರಯೋಜನವಾಗಿಲ್ಲ. ಬಳಿಕ ಈತನನ್ನು ಹುಡುಕಿಕೊಡಿ ಎಂದು ತಂದೆ ಮಾದೇವ್ ನಾಯ್ಕರು ಕುಮಟಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಮಿಸ್ಸಿಂಗ್ ಕೇಸ್ ದಾಖಲಿಸಿಕೊಂಡ ಕುಮಟಾ ಪೊಲೀಸರು ತನಿಖೆ ಕೈಗೊಂಡಿದ್ದು, ಯುವಕ ಏಕಾಏಕಿ ನಾಪತ್ತೆಯಾಗಲು ಕಾರಣ ಏನೆಂಬುದರ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿ ಲಭಿಸಿಲ್ಲ. ಯುವಕ ನಾಪತ್ತೆಯಾದ 500 ಮೀಟರ್ ಅಂತರದಲ್ಲೇ ಈತನ ಮೊಬೈಲ್ ಸ್ವಿಚ್ ಆಫ್ ಆಗಿರುವ ಮಾಹಿತಿ ಇದೆ. ಆದಷ್ಟು ಶೀಘ್ರದಲ್ಲಿ ಮಂಜುನಾಥನನ್ನು ಹುಡುಕಿಕೊಡುವಂತೆ ಕುಟುಂಬಸ್ಥರು ಪೊಲೀಸರನ್ನು ಒತ್ತಾಯಿಸಿದ್ದಾರೆ. ಈತನ ಬಗ್ಗೆ ಮಾಹಿತಿ ದೊರೆತಲ್ಲಿ ಕುಮಟಾ ಪೊಲೀಸ್ ಠಾಣೆ ನಂಬರ್ 08386222333 ಮತ್ತು 7760779581 ಮತ್ತು 9686520220 ಸಂಪರ್ಕಿಸುವಂತೆ ಪೊಲೀಸ್ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. Canara Plus News, Kumta.